Shri Radhe Radhe, welcome to all my channel and welcome to back one more ಚಿಕ್ಕ ವಿಡಿಯೋ ಜೊತೆ ಬರ್ತಾ ಇದ್ದೀನಿ ಜೊತೆಗೆ. ಅಂಡ್ ಇವತ್ತು ಈ ಟಾಪಿಕಲ್ಲಿ ಏನು ಮಾತಾಡ್ತಾ ಇದ್ದೀನಪ್ಪ ಅಂತಂದ್ರೆ, ಸೊ ಎಲ್ಲರೂ ಕೂಡ ನೀವು ಅದನ್ನ ಸರ್ಚ್ ಮಾಡಿ ಈ ವಿಡಿಯೋನ ರೀಚ್ ಆಗಿದ್ದೀರಾ. ಈ ವಿಡಿಯೋ ಉದ್ದೇಶವೇನು, ಈ ವಿಡಿಯೋ ಏನಕ್ಕೆ ಮಾಡಿದೀವಿ ನಾನು ಅಂತ ಮತ್ತೆ ಒಂದು ಅಪ್ಡೇಟ್ ವೆರಿಜನ್ ಕೊಡ್ತಾ ಇದ್ದೀನಿ ನಿಮ್ಗೆಲ್ಲರಿಗೂ. ಸೊ ಎಷ್ಟು ಜನ ವಿಡಿಯೋನ ನೋಡ್ತಾ ಇದ್ದೀರಾ? ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಲೈಕ್ ಮಾಡುವಾದ್ರೆ ಆಮೇಲೆ ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯ ವಿಡಿಯೋ ನೋಡಿದ ಮೇಲೆ ನಿಮ್ಮ ಅಭಿಪ್ರಾಯ ಏನೇ ಆಗಿದ್ರು ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. So let start. So ಎಲ್ಲರೂ ಸೋ ಮೆನಿ ಪೀಪಲ್ ನನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ತುಂಬಾ ವಿಡಿಯೋ ನೋಡ್ತಿದ್ದೀರಾ, ನೋಡ್ಕೊಂಡು ನೀವು work from home part time ಅವ್ರ ಬಗ್ಗೆ ನನ್ ಕನೆಕ್ಟ್ ಆಗ್ತೀರಾ. ಸೊ ಇವಾಗ ನೋಡ್ರಿ, ಪ್ರೆಸೆಂಟ್ ಜನರೇಷನ್ ಅಲ್ಲಿ ಪಾರ್ಟ್ ಟೈಮ್ ವರ್ಕ್ ಅನ್ನೋದು, WorkFromHome ಅನ್ನೋದು ತುಂಬಾ ಜನಗಳಿಗೆ ತುಂಬಾ ಇಂಪಾರ್ಟೆಂಟ್ ನೀಡ್ಸ್ ಆಗ್ಬಿಟ್ಟೈತೆ. ಏನಕ್ಕೆ ನೀಡ್ಸ್ ಅಂತಂದ್ರೆ, ಇವಾಗ ನೋಡಿ ಜಾಬ್ ಮಾಡ್ತಾ ಅಂತ ಮಾಡ್ತಾ ಇರುವಂತ ಪರ್ಸನ್ ಕೂಡ ಸರ್ಚ್ ಮಾಡ್ತಾವನೆ ಪಾರ್ಟ್ ಟೈಮ್ ಅಲ್ಲಿ ನಾವು ಅರ್ನ್ ಮಾಡಬೇಕು, ವರ್ಕ್ ಮಾಡಿ ಅರ್ನ್ ಮಾಡಬೇಕು. ಸ್ಟೂಡೆಂಟ್ ಸರ್ಚ್ ಮಾಡ್ತಾವನೆ, ಸ್ಟಡೀಸ್ ಕಂಪ್ಲೀಟ್ ಆದ್ಮೇಲೆ ಅವರು ಫ್ರೀ ಇದ್ದೇ ಇರ್ತಾರೆ, ಫ್ರೀ ಟೈಮ್ ಪಾರ್ಟ್ ಟೈಮ್ ಕೆಲಸ ಮಾಡ್ಬೋದು. ಹೌಸ್ ವೈಫ್ ಅವರು WorkFromHome ಕೆಲಸ ಬೇಕು, ಮನೆ ಕೆಲಸ ಮಾಡ್ಕೊಂಡು ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಡು ಫ್ರೀ ಟೈಮಲ್ಲಿ ಕೆಲಸ ಮಾಡಿ ದುಡ್ಡು ಅರ್ನ್ ಮಾಡೋದು. ಸೊ ತುಂಬಾ ಒಳ್ಳೆ ಐಡಿಯಾ, ತುಂಬಾ ಒಳ್ಳೆ ಪ್ಲಾನ್ ಇದೆ ಎಲ್ಲರದು ಕೂಡ. ಏನೋ ಫ್ರೀ ಟೈಮಲ್ಲಿ ಮಾಡ್ಕೊಂಡು ಜನರೇಷನ್ ಹಂಗಾಗ್ಬಿಟ್ಟೈತಲ್ರಿ, ಎಲ್ಲ ಕೂಡ ತುಂಬಾ ಕಾಸ್ಟ್ಲಿ ಆಗ್ಬಿಟ್ಟೈತೆ ಈಗ. ಅದೇ ರೀಸನ್ ಇಂದ ಇದೇ ನಾವು ಹತ್ತು ವರ್ಷ ಹಿಂದ್ಗಡೆ ನೋಡಿದ್ರೆ ಸರ್, ಇವು ಥಿಂಕ್ಗಳು ಯಾವುದೇ ರೀತಿ ಮನುಷ್ಯರಿಗೆ ಅಷ್ಟು ಬೇಗ ಬರ್ತಿರ್ಲಿಲ್ಲ, ರೈಟ್? ಇವಾಗ ತುಂಬಾ ಜನರೇಷನ್ ಟೆಕ್ನಾಲಜಿ ತುಂಬಾ ಇಂಪ್ರೂವ್ಮೆಂಟ್ ಆಗ್ಬಿಟ್ಟೈತೆ. ಇವಾಗ ನೋಡ್ರಿ, ಎಲ್ಲರೂ ಕೆಲಸ ಮಾಡಬೇಕು ಅಂತ ಅಂತ ಇದ್ದೀರಾ, ಎಲ್ಲರಿಗೂ WorkFromHome ಬೇಕು, ಪಾರ್ಟ್ ಟೈಮ್ ಕೆಲಸ ಬೇಕು. ಸೊ ನೀವೆಲ್ಲರೂ ಕೂಡ work from home part time work ಎಲ್ಲ ಬಗ್ಗೆ ಸರ್ಚ್ ಮಾಡ್ತಾ ಇದ್ರು, ಕನೆಕ್ಟ್ ಆಗಿದ್ದೀರಲ್ವಾ? ಅದೇ ಒಂದು ಯಾವ ರೀತಿ ನೀವು ಇಲ್ಲಿ WorkFromHome ಮಾಡಿ ದುಡ್ಡನ್ನ ಅರ್ನ್ ಮಾಡಬಹುದು ಅನ್ನೋದಕ್ಕೋಸ್ಕರ ಇದೊಂದು ವಿಡಿಯೋ. ಸೊ ನಿಮಗೇನಾದ್ರೂ Interested ಅಂತ ಕೆಲಸ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಇವಾಗಲೇ ಸ್ಕಿಪ್ ಮಾಡಿ ಕನೆಕ್ಟ್ ಆಗ್ಬೇಡಿ, ವಿಡಿಯೋ ಕಂಟಿನ್ಯೂ ನೋಡ್ರಿ ಎಂಡಿಂಗ್ ವರೆಗೂ. ಆಫ್ಟರ್ ನಿಮಗೆ ಗೊತ್ತಾಗತ್ತೆ ಪ್ರಾಕ್ಟಿಕಲಿ ಬಲರಾಮ್ ಸರ್ ಅವ್ರ ಕೆಲಸ ಏನ್ ಮಾಡ್ತಾವ್ರೆ ಅಂತ. ಇದು not a for motivation, not a for scam ಅಲ್ಲ, ಇದು ನಾನು ನಿಜ ರಿಯಾಲಿಟಿ ಹೇಳ್ತೀನಿ. ನಿಮ್ಗೆ ಇಷ್ಟ ಇದ್ರೆ ನೀವು ಕನೆಕ್ಟ್ ಆಗ್ಬೋದು, without not a for forcible. Okay, ತುಂಬಾ ಜನರು ಇದ್ದಾರೆ, ಕಲಿಸೋಣ, ಕಲಿಯೋರಿಗೆ ಕಲಿಯೋರಿಗೆ ಕಲ್ಸಕ್ಕೆ ನಾವು ರೆಡಿ ಇದ್ದೀವಿ. ಕಲ್ತ್ಕೊಂಡು ಇಂಪ್ಲಿಮೆಂಟ್ ಮಾಡಿ ಗ್ರೋ ಅಪ್ ಆಗೋದು ಅವ್ರ ಕೈಯಲ್ಲಿ. ಓಕೆ, ಇವಾಗ ನೋಡ್ರಿ, ಇನ್ಸ್ಟಾಗ್ರಾಮ್ ನೀವು ಡೈಲಿ ಸ್ಕ್ರೀನ್ ಮಾಡ್ತಾನೆ ಇರ್ತೀರ, ನೋಡ್ತಾ ಇರ್ತೀವಿ ನಾವು. ವಾಟ್ಸಪ್ ಕೂಡ, ವಾಟ್ಸಪ್ ಯೂಸ್ ಮಾಡ್ರಿ, ನೋ ಪ್ರಾಬ್ಲಮ್. ಫೇಸ್ಬುಕ್ ನೋಡ್ತಾ ಇರ್ತೀವಿ, ವಿಡಿಯೋಗಳು ನೋಡ್ತಾ ಇರ್ತೀವಿ, ಫನ್ನಿ ವಿಡಿಯೋಗಳು ನೋಡ್ತೀವಿ, ಟೈಮ್ ಪಾಸ್ ಆಗುತ್ತಾ ಇದೆ. ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ದೀವಿ, ಟೈಮ್ ಪಾಸ್ ಆಗ್ತಾ ಇದೆ. ಸೊ ಮನಿ ಇನ್ನೂ ತುಂಬಾ ಸೋಷಿಯಲ್ ಮೀಡಿಯಾ ಆ್ಯಪ್ಗಳಿದಾವೆ ನಮ್ಮ ಟೈಮನ್ನು ಪಾಸ್ ಮಾಡೋಕ್ಕೆ. ಇವಾಗ ಏನು ನಾವು ಬೋರಿಂಗ್ ಅಲ್ಲಿ ಇದೀವಿ, ಏನೋ ಯಾವ್ದೋ ಸೋಷಿಯಲ್ ಮೀಡಿಯಾ ನೋಡ್ತಾ ಇರ್ತೀವಿ, ನಗ್ತಾ ಇರ್ತೀವಿ, ಹಿಂಗ್ ಮಾಡ್ತಾವನೆ ಹಂಗ್ ಮಾಡ್ತಾವನೆ ಅಂತ ನಾವು ಹಂಗ್ ಮಾಡಕ್ ನಿಂತ್ಕೊಂತೀವಿ ಒಂದೊಂದ್ಸಲ. ಎಲ್ಲರಿಗೆ ಎಲ್ ಅವ್ರು ಒಂದು ಅಚೀವ್ಮೆಂಟ್ ಮಾಡಿದ್ದಾರೆ, ಸೆಲೆಬ್ರೇಟ್ ಆಗಿದ್ದಾರೆ, ನಾವು ಆಗ್ತೀವಿ ಅಂತ ಅಲ್ಲ, ಯಾರಿಗೇನಾಗ್ಬೇಕೋ ಅದು ಆಗತ್ತೆ, ಅದು ಬೇರೆ ವಿಚಾರನೆ. ಸೊ ಹಾಗೆ ನಾವು ಯೂಸ್ ಮಾಡುವಂತ ಪ್ರತಿಯೊಬ್ಬರು ಕೂಡ ಸ್ಮಾರ್ಟ್ ಫೋನ್ ಯೂಸ್ ಮಾಡ್ತಾ ಇದ್ದಾರೆ ಈಗಿನ ಜನರೇಷನ್ ಅಲ್ಲಿ. ಆಸ್ ಎ ಸ್ಮಾರ್ಟ್ ಫೋನ್ ಪ್ರತಿಯೊಬ್ಬರ ಕೈಯಲ್ಲೂ ಕೂಡ ಹದಿನೈದರಿಂದ ಇಪ್ಪತ್ತೈದು ಸಾವಿರ, ಮೂವತ್ತು ಸಾವಿರವರೆಗೂ ಸ್ಮಾರ್ಟ್ ಫೋನ್ ಅನ್ನು ಯೂಸ್ ಮಾಡ್ತಾವ್ರೆ.
ಜನಗಳಿಗೆ ಮೊಬೈಲ್ಸ್ ಇಂಪಾರ್ಟೆಂಟ್ ಆಗ್ಬಿಟ್ಟೈತಿ ಇವಾಗ. ಫಸ್ಟು ಮೊದಲು ಸ್ಕೂಲಲ್ಲಿ ಕಾಲೇಜಲ್ಲಿ ಮೊಬೈಲ್ ತಗೊಂಡು ಹೋಗ್ಬಿಟ್ರೆ ಟಿ ಸಿ ಕಿತ್ ಕೊಡ್ತಿದ್ರು, ಇವಾಗಿಲ್ಲ. ಇಂಪಾರ್ಟೆಂಟ್ ಇದೆ, ಜನರೇಷನ್ ತಕ್ಕಂತೆ ಹೋಗ್ಬೇಕು. ಕಾಲಾಯ ತಸ್ಮೈ ನಮಃ. ಸೊ ಅದೇ ರೀತಿ ಫ್ರೆಂಡ್ಸ್, ನೀವು ಕೂಡ Work from Home ಮಾಡಬೇಕು ಅಂತ Interested ಆಗಿದ್ರೆ, ಇದೇ ಸೋಷಿಯಲ್ ಮೀಡಿಯಾ, ಇದೇ ನಿಮ್ಮ ಸ್ಮಾರ್ಟ್ ಫೋನ್ ಇದ್ರೆ ನೀವು ಪ್ರತಿ ತಿಂಗಳ ಇಪ್ಪತ್ತರಿಂದ ಮೂವತ್ತು ಸಾವಿರ ಅರ್ನ್ ಮಾಡಬಹುದು. ನಾ ಹೇಳ್ತೀನಿ ಅರ್ನ್ ಮಾಡಬಹುದು, ಮಾಡ್ತಿದ್ದಾರೆ so many peoples. But earn ಹೇಗೆ ಮಾಡೋದು ಅಂತ ಸ್ವಲ್ಪ ತಿಳ್ಕೊಬೇಕಲ್ವಾ, ಯಾವ ರೀತಿ ನಾವು ಅರ್ನ್ ಮಾಡಬೇಕು. ಇವಾಗ ಎಕ್ಸಾಂಪಲ್ ನೋಡ್ರಿ, ಆಸ್ ನೀವು M C M C A completed ಆಗಿದ್ರೆ, ಯಾವ್ದೋ ಡಿಪ್ಲೊಮಾ ಕಂಪ್ಲೀಟ್ ಮಾಡ್ಕೊಂಡ್ರೆ, ಬಿ ಕಾಮ್ ಕಂಪ್ಲೀಟ್ ಮಾಡ್ಕೊಂಡ್ರಿ, ಎಂ ಎಂ ಕಾಮ್ ಕಂಪ್ಲೀಟ್ ಮಾಡ್ಕೊಂಡ್ರಿ, B A B Ed complete ಮಾಡ್ಕೊಂಡ್ರಿ. ನೋಡ್ರಿ, ನೀವು ಬಿ ಎಡ್ ಕಂಪ್ಲೀಟ್ ಮಾಡ್ಕೊಂಡ್ರೆ ನಿಮಗೆ ಟೀಚರ್, ನೀವು ಟೀಚರ್ ಆಗ್ಬೋದು. ಎಂ ಕಾಮ್ ಕಂಪ್ಲೀಟ್ ಮಾಡ್ಕೊಂಡ್ರೆ ನೀವು ಬ್ಯಾಂಕ್ ಸೆಂಟರ್ಗಳಲ್ಲಿ ಸೆಕ್ಟರ್ಗಳಲ್ಲಿ ಕೆಲಸ ಹೋಗ್ಬೇಕು ಹೋಗ್ಬೋದು. ಎಂ ಸಿ ಅಥವಾ ಡಿಪ್ಲೊಮಾ ಕಂ ಕಂಪ್ಲೀಟ್ ಮಾಡ್ಕೊಂಡ್ರೆ ನೀವು ಸಾಫ್ಟ್ ಫೀಲ್ಡಲ್ಲಿ ಹೋಗ್ಬೋದು. ಏನಕ್ಕೆ ಯಾಕೆ ಸೆಕೆಂಡ್ ಪಿ ಅವರು ಬ್ಯಾಂಕಲ್ಲಿ ತಗೊಳ್ಳಲ್ಲ? ಯಾಕೆ ಎಂ ಸಿ ಅವ್ರನ್ನ ಪೊಲೀಸಲ್ಲಿ ಹೋಗಲ್ಲ? ಫಸ್ಟು ನಾವು ಏನು ಮಾಡಬೇಕು, ಅದು ಅದರ್ವೈಸ್ ಟ್ರೈನಿಂಗ್ ಬೇರೆನೆ, ಬಟ್ ನಾವು ಕಲಿಬೇಕು, ನಮ್ಮ ಸರ್ಟಿಫಿಕೇಟ್ ಬೇಕು. ಓಹ್, ಈ ಫೀಲ್ಡ್ ಬಗ್ಗೆ ಇವನಿಗೆ ಎಕ್ಸ್ಪೀರಿಯನ್ಸ್ ಕಲ್ತಿದ್ದಾನೆ, you can eligible. But after one ಇನ್ನೊಂದು ಟ್ರೈನಿಂಗ್ ಇರುತ್ತೆ. ಸೊ ಅಷ್ಟೊಂದು ನಾವು ಅಲ್ಲಿ ಕಲಿಬೇಕಾದ್ರೆ ಇಲ್ಲಿ ನಾವು ಏನೋ ಫ್ರೀ ಟೈಮಲ್ಲಿ daily one to two hours spend ಮಾಡಿಕೊಂಡು ಒಂದು ಚಿಕ್ಕ ಸ್ಮಾರ್ಟ್ ಫೋನ್ ಯೂಸ್ ಮಾಡಿ ನಮಗೆ ಯಾವಾಗ ಬೇಕು ಫ್ಲೆಕ್ಸಿಬಲ್ ಟೈಮ್ನಲ್ಲಿ ನಾವು ಕೆಲಸ ಮಾಡಿದ್ರೆ ಪ್ರತಿ ತಿಂಗಳ ಇಪ್ಪತ್ತರಿಂದ ಮೂವತ್ತು ಸಾವಿರ ಅರ್ನ್ ಮಾಡುವಂಥ ಆಪರ್ಚುನಿಟಿ ಸಿಕ್ಕರೆ ಇದ್ರ ಇದ್ರ ಬಗ್ಗೆ ನಾವು ಕಲಿಬೇಕಾ ಬೇಡವಾ? ಕಮೆಂಟ್ ಮಾಡ್ರಿ, ಕಮೆಂಟ್ ಮಾಡಲೇಬೇಕು. ವಿಡಿಯೋ ಎಷ್ಟು ಜನ ನೋಡ್ತಿದ್ರೆ Work from Home ಬಗ್ಗೆ, ಅವ್ರು ಕಮೆಂಟ್ ಮಾಡ್ರಿ, ನಿಮ್ಮ ನಿರ್ಧಾರವೇನು, ರೈಟ್? ನಿಮ್ಮ ನಿಮಗೇನು ಅರ್ಥ ಆಗ್ತಾ ಇದೆಯಲ್ಲ ಅದು ಕಮೆಂಟ್ ಮಾಡ್ರಿ. ಸೊ ಏನೋ ಒಂದು ಹತ್ತು ರೂಪಾಯಿ ಕೂಡ ಅರ್ನ್ ಮಾಡ್ಬೇಕಂತಂದ್ರೂ ಅದ್ರ ಬಗ್ಗೆ ನಾವು ಕಲಿಬೇಕು. ಒಬ್ಬ ಜಾಬ್ ಎಂಪ್ಲಾಯ್ ಹೋಗ್ಬಿಟ್ರಿ, ಇವಾಗ ಎಂ ಕಾಮ್ ಕಲ್ಬಿಟ್ರೆ ನೀವು ಡೈರೆಕ್ಟ್ ಡ್ಯೂಟಿಗೆ Join ಆಗ್ತೀರಾ, ನಿಮಗೆ ಟ್ರೈನಿಂಗ್ ಕೊಡ್ಲಾಗತ್ತೆ. ಓವರ್ ಇವಾಗ ನೀವು ಪೊಲೀಸ್ ಆದ್ರೆ ನಿಮಗೆ ಡೈರೆಕ್ಟ್ ಪೊಲೀಸಲ್ಲಿ ಹುದ್ದೆಗೆ ಹೋಗ್ತೀರಾ, ಫಸ್ಟ್ ಒಂಬತ್ತು ಆರು ತಿಂಗಳೇನೋ ಮೂರು ತಿಂಗಳೇನೋ ಟ್ರೈನಿಂಗ್ ತಗೋಬೇಕಾಗತ್ತೆ. ಇವಾಗ ನೀವು ಇಂಜಿನಿಯರಿಂಗ್ ಆಗಬೇಕು, ಸಾಫ್ಟ್ವೇರ್ ಫೀಲ್ಡಲ್ಲಿ ಹೋಗ್ಬೇಕಂದ್ರೆ ಫಸ್ಟ್ ಅಲ್ಲಿ ಫಸ್ಟು ನಾವು ಟ್ರೈನಿಂಗ್ ತಗೋಬೇಕಾಗತ್ತೆ ಸರ್. ಎನಿ ಒನ್ ಫೀಲ್ಡಲ್ಲಿ ವಿತೌಟ್ ಟ್ರೈನಿಂಗ್, ವಿತೌಟ್ ಲರ್ನಿಂಗ್ ಇಲ್ಲದೆ ಏನು ಏನು ನಾವು ಅರ್ನ್ ಮಾಡ್ಬೋದು ಹೇಳಿ? ಡೈರೆಕ್ಟ್ ಬಂದ್ಬಿಡ್ತೀರಾ ನೀವು, ಸರ್ ನಿಮಗೆ Work from Home ಬೇಕು, ನಮಗೆ ನೀವು ಪ್ರೆಸೆಂಟೇಷನ್ ಫ್ರೀ ಆಫ್ ಕಾಸ್ಟ್ ನಿಮಗೆ ಹೇಳಿದ್ರೆ ನೀವೇನಂತೀರಾ, ಸರ್ ದುಡ್ಡು ಪೇ ಮಾಡೋಕ್ಕಾಗಲ್ಲ, ದುಡ್ಡು ನಮ್ಮ ಕಡೆ ನಮ್ಮ ಹತ್ರ ಇರ್ತಿದ್ರೆ ನಾವ್ಯಾಕೆ ನಿಮ್ಮ ಕಡೆ ಬರ್ತಿದ್ವಿ. ಸೊ ಹೀಗೆ ಥಿಂಕ್ ಮಾಡೋ ಜನಗಳು ತುಂಬಾ ಜನ ಇದ್ದಾರೆ. ಅದರಿಂದ ಅದರಿಂದ ನಾನು ಹೇಳ್ತಾ ಇರೋದು, ಸೊ ನೀವೇನಾದ್ರೂ ಬೆಳಿಬೇಕು, ಏನಾದ್ರೂ ಅಚೀವ್ಮೆಂಟ್ ಮಾಡಬೇಕು, ಪಾರ್ಟ್ ಟೈಮಲ್ಲಿ ದುಡ್ಡನ್ನು ಅರ್ನ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ದಯವಿಟ್ಟು ಫಸ್ಟ್ ನೀವು ಕ್ಲಿಯರ್ ಆಗಿ ತಿಳ್ಕೊಳ್ರಿ. ತಿಳ್ಕೊಂಡಾದ್ಮೇಲೆ ಡಿಸಿಷನ್ ಮಾಡ್ರಿ. ನಿಮ್ಮ ಸ್ಮಾರ್ಟ್ ಫೋನಿಂದ, ಅದೇ ಸ್ಮಾರ್ಟ್ ಫೋನಿಂದಾನೇ ನೀವು ಸ್ಕಿಲ್ನ ಡೆವಲಪ್ಮೆಂಟ್ ಮಾಡಿಕೊಂಡು ಅದೇ ಸ್ಕಿಲ್ನ ಪಾಲಿಸ್ ಪಾಲಿಶ್ ಮಾಡಿ ಮಾನಿಟೈಸ್ ಮಾಡಿಕೊಂಡು ಲ್ಯಾಬ್ ಟುಗೆದರ್ ಕೂಡ ಅರ್ನ್ ಮಾಡ್ತಾವ್ರೆ ಪ್ರೆಸೆಂಟ್ ಅಲ್ಲಿ. ನಾವು ಇನ್ಸ್ಟಾಗ್ರಾಮ್ ಓನ್ಲಿ ಫಾರ್ ಯೂಸ್ ಮಾಡಿ ಯೂಸ್ ಯೂಸ್ ಮಾಡ್ತಿದ್ದೀವಿ, ನಾವು ಯೂಸರ್ ಆಗಿದ್ದೀವಿ. ಎಷ್ಟೋ ಜನಗಳು Instagram use Instagram, Snapchat, WhatsApp, Facebook ಇನ್ನಿತರ ಆ್ಯಪ್ಗಳನ್ನು ಯೂಸ್ ಮಾಡಿಕೊಂಡು ಲ್ಯಾಬ್ ಟುಗೆದರ್ ಇನ್ಕಮ್ನ ಅರ್ನ್ ಮಾಡ್ತಾವ್ರೆ. ಇದು not A for motivation. ನಾನು ಮೋಟಿವೇಶನ್ ಯಾರಿಗೂ ಹೇಳೋದಿಲ್ಲ, ಇರೋ ರಿಯಲ್ ಫ್ಯಾಕ್ಟ್ ಹೇಳ್ತೀನಿ. This is fact.
ಹೇಗೆ ಫ್ಯಾಕ್ಟಪ್ ಆಯ್ತು ಅಂತಂದ್ರೆ ಫಸ್ಟ್ ನೀವು ಅದರ ಬಗ್ಗೆ ತಿಳ್ಕೊಬೇಕು. ಸೊ ಏನಾದರೂ ನೀವು if you interested, ನೀವೇನಾದ್ರು Work from Home ಮಾಡಬೇಕು, ಬಿಸ್ನೆಸ್ ಮಾಡಕ್ಕೆ Interested ಆಗಿದ್ದೀರಾ, ಪಾರ್ಟ್ ಟೈಮ್ ಅಲ್ಲಿ ಫುಲ್ ಟೈಮ್ ಅಲ್ಲಿ Work from Home ಆಗಲಿ ಕೆಲಸ ಮಾಡಕ್ಕೆ ಏನಾದ್ರು Interested ಆಗಿದ್ದೀರಾ, ಈ ವಿಡಿಯೋ ನೋಡಿದ್ರೆ ಕೆಳಗಡೆ ಕಮೆಂಟ್ ಮಾಡಿದ್ರೆ ಮಾತ್ರ ನಮ್ಗೆ ಕನೆಕ್ಟ್ ಆಗ್ತೀರಾ. ಕಮೆಂಟ್ ಮಾಡಿದ್ರೆ ನಮ್ಗೆ ಕನೆಕ್ಟ್ ಮಾಡಕ್ಕೆ ಸಾಧ್ಯನೇ ಇಲ್ಲ. ಯಾರು ಕಮೆಂಟ್ ಮಾಡ್ತಾರೆ ಅವ್ರಿಗೆ ಮಾತ್ರ ನಾವು ಡೀಟೇಲ್ಸ್ನ ಕೊಡ್ತೀವಿ, right? So if you all of you interested, ಈ ವಿಡಿಯೋ ನಿಮಗೆ ನೋಡಿದ್ರೆ ಅರ್ಥ ಆಗುತ್ತೆ ಅಂತ ಅನ್ಕೊಂಡಿದ್ದೆ ನಾನು. ಇವಾಗ ಪ್ರೆಸೆಂಟ್ ಜನರೇಷನ್ ಎಷ್ಟು ಇಂಪಾರ್ಟೆಂಟ್ ಇದೆ work from home part time ಕೆಲಸ. ಓಕೆ, ಸೊ ಅರ್ಥ ಆಗಿದೆ ಅಂತ ಅನ್ಕೋತೀನಿ ವಿಡಿಯೋ ಮುಖಾಂತರ ನಿಮಗೆ work from home and part time work ಬಗ್ಗೆ. ಸೊ ಸಿಗ್ತೀನಿ ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ಇಲ್ಲಿವರೆಗೆ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನೂ ಜಾಸ್ತಿ ನಿಮಗೆ ಅಪ್ಡೇಟ್ಸ್ ಬರ್ತಾ ಇರ್ತವೆ. ಸೊ ಅಲ್ಲಿವರೆಗೆ ಕನೆಕ್ಟ್ ಆಗಿರಿ. ಹೋಗ್ತಾ ಹೋಗ್ತಾ ನಮ್ಮ ಜೊತೆ ಪ್ರೀತಿಯಿಂದ ಹೇಳ್ರಿ ಶ್ರೀ ರಾಧೇ ರಾಧೆ.